ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ನಾನು ವಿಡಿಯೋ ನೋಡಕತ್ರಪ್ಪ ಅಂದ್ರೆ ಎಲ್ಲರಿಗೂ ಒಂದು ಶಾಕ್ ಇರ್ತೈತಿ. ಏನಪ್ಪ ಅಂತಂದ್ರೆ, ಎಲ್ಲರೂ ಲಾಭದ ಬಗ್ಗೆ ವಿಡಿಯೋ ಮಾಡಕತ್ರ ಈ ಮನುಷ್ಯ ಯಾಕೆ ಲಾಸಿನ ಬಗ್ಗೆ ವಿಡಿಯೋ ಮಾಡಕತ್ತಾನ ಅಂತೇಳಿ. ದೋಸ್ತರ, ನಾನು ಯಾಕೆ ಲಾಸಿನ ಬಗ್ಗೆ ವಿಡಿಯೋ ಮಾಡ್ತೀನಪ್ಪ ಅಂತಂದ್ರೆ, ಯಾರೋ ಇದ್ರ ಈ ಒಂದು ಟಾಪಿಕ್ ಬಗ್ಗೆ ಯಾರೂ ಮಾಡಂಗಿಲ್ಲ. ಎಲ್ಲರೂ ಲಾಭ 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 ಅಂತಾರೆ. ಈ ಒಂದು ಕುರಿ ಸಾಕಾಣಿಕೆ ಒಳಗೆ ನೀವು ಎಷ್ಟು ಪರ್ಸೆಂಟ್ ಲಾಭ ಮಾಡ್ಬೋದು ಅಷ್ಟೇ ಲಾಸ್ ಕೂಡ ಐತಿ, ಓಕೆನಾ? ನಾನು ಲಾಭದ ಬಗ್ಗೆ ವಿಡಿಯೋಗಳನ್ನ ಮಾಡಿದ್ದೀನಿ, ಹೋಗಿ ನೋಡಿರಿ ವಿಡಿಯೋದ ಒಳಗೆ ನಾನು ಲಾಭ ಮಾಡ್ಕೊಂಡಿದ್ದೀನಿ, ಎಲ್ಲರೂ ಲಾಭ ಮಾಡ್ಕೊಂಡ್ರ. ಬಟ್ ಆ ವಿಡಿಯೋಗಳನ್ನು ನೋಡಿ ಎಷ್ಟು ಜನ ಲಾಸ್ ಆಗ್ಯಾರ ಅನ್ನೋದು ಯಾರಿಗೆ ಗೊತ್ತಿರಂಗಿಲ್ಲ. ಇದು ರಿಯಾಲಿಟಿ, ನಾನು ಹೇಳ್ತಾ ಇರೋದೆಲ್ಲ ರಿಯಾಲಿಟಿ, ನಿಜವಾಗಿ ಹೇಳ್ತೀನಿ. ಇದನ್ನು ಕೇಳಿದವ್ರಿಗೆ ಕೆಲವೊಬ್ರಿಗೆಲ್ಲ ಉರಿತೈತಿ, ಓಕೆನಾ? ಇದು ಯಾಕೆ ಈ ಥರ ಲಾಸ್ ಮಾಡ್ಕೊತಾರ ಹುಡುಗರು ಅಂದ್ರೆ, ಮೊನ್ನೆ ಒಬ್ಬರು ನನಗೆ ಫೋನ್ ಮಾಡಿದರು, ನಮ್ಮ ಭಾಗದವರಲ್ಲ, ಅದು ಬಂದು ಬೆಂಗಳೂರು ಭಾಗದವರು. ಫೋನ್ ಮಾಡಿ, ಹಿಂಗೆ ಹಿಂಗಪ್ಪ ನಾನು ಮರಿನ ತೊಗೊಂಡೋಗಿದ್ದೆ, ಒಂದು 100 ಮರಿನ ತೊಗೊಂಡು ಹೋಗಿದ್ದೆ ನಾನು. ಇದೇ ಥರ ಎಲ್ಲೆಲ್ಲಿ ನೋಡಿ ಎಲ್ಲ ಕಡೆ ಒಂದು ಫಾರ್ಮ್ ಎಲ್ಲ ನೋಡಿ ನಾನು ಅಲ್ಲಿ ನೋಡೋ ಎಲ್ಲ ಲಾಭ ಲಾಭ ಅಂದರು. ಅವರು ಒಳ್ಳೆ ಒಂದು ಬೆಸ್ಟ್ ಒಂದು ಇದ್ರೊಳಗೆ ಇದ್ದಂಥವ್ರು. ಏನಪ್ಪ ಅಂದ್ರೆ ಟ್ರೆಂಡ್ ಒಳಗೆ ಇದ್ದಂಥವ್ರು, ಲಾಭ ಮಾಡ್ಕೊಂಡು ಅವ್ರಿಗೆಲ್ಲ ಮಾಹಿತಿ ಐತಿ, ಯಾವ ರೀತಿ ಸಾಕಿದ್ರೆ ಏನಾಗತ್ತೆ ಅನ್ನೋದೆಲ್ಲ ಅಂಥವ್ರೆಲ್ಲ ನೋಡ್ಕೊಂಡ್ರೆ ನಾವು ಮಾಡ್ಬೋದಪ್ಪ ಅಂತ ಬೇರೆ ಒಂದು ಬಿಸ್ನೆಸ್ ಮಾಡೋರು ಅವರು ಈ ಒಂದು ಕುರಿ ಸಾಕಾಣಿಕೆಯನ್ನು ಆಯ್ಕೆ ಮಾಡ್ಕೊತಾರೆ. ಒಂದು 10ರಿಂದ 15 ಲಕ್ಷ ರೂಪಾಯಿ ಕೊಟ್ಟು ಶೆಡ್ ಹಾಕ್ಕೊಂತಾರೆ. ಆಮೇಲೆ ಮರಿಗಳನ್ನ ತಕ್ಕೊಂತಾರೆ. ಮರಿಗಳನ್ನ ತೊಗೊಂಡು ಕಾಶ್ ಹೋಗಿ ಕಾಶ್ ಇಡ್ತಾರೆ. ಅಲ್ಲೇ CC camera ಇಡ್ತಾರೆ. ಒಂದು ಇಬ್ಬರು ಮೂರು ಮಂದಿ ಲೇಬರ್ ಇಟ್ಟು ಅವ್ರು ಹೋಗಿಬಿಡ್ತಾರೆ. ಆಮೇಲೆ ದಿನಾಲು ಸುದ್ದಿ ಅಂತ, ಅಣ್ಣ 10 ಮರಿ ಸತ್ತು, 15 ಮರಿ ಸತ್ತೋಯ್ತು, ಈ ಥರ ಈ ಥರ. ದೋಸ್ತರ, ನಾನು ಒಂದು ಹೇಳುತ್ತೀನಿ, ಈ ಒಂದು ಕುರಿ ಸಾಕಾಣಿಕೆ ಯಾವ ರೀತಿ ಅಂದ್ರೆ, ಮಕ್ಕಳನ್ನು ನಾವು ಯಾವ ರೀತಿ ಸಾಕ್ತೀವಿ ಅದೇ ರೀತಿಯಾಗಿ ಕೇರ್ ಮಾಡಬೇಕು. ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆತಂದ್ರೆ ಭಾಳ ಲಾಸ್ ಆಗುವಂಥದ್ದು. ಯಾಕಂದ್ರೆ ನಾನು ಸ್ವಂತ ಅನುಭವಿಸಿದ್ದು, ಯಾವುದೇ ರೀತಿ ಜಸ್ಟ್ ನಾನು ಬರೀ ವಿಡಿಯೋ ಮಾಡ್ಕೊತ ಹೋಗಿ ಕಾಶಿ ಹೇಳುವಂಥದ್ದಲ್ಲ. ನಾನು ಫಾರ್ಮ್ ಐತಿ, ನಾನು ಅನುಭವಿಸಿದ್ದನ್ನು ನಾನು ನಿಮ್ಗೆ ಹೇಳತ್ತೀನಿ. ನಾನು ಯಾಕಪ್ಪ ಅಂದ್ರೆ ಬೇರೆಯವರ ಒಂದು ವಿಡಿಯೋನ ನೋಡಿ ನೀವು ಮೋಟಿವೇಟ್ ಆಗಿ ಟಗರು ಮರಿ ಸಾಕಾಣಿಕೆ ಮಾಡಬ್ಯಾಡ್ರಿ. ನೀವು ಸ್ವಂತ ಒಂದು ಮರಿ ತೊಗೊಂಬರ್ರಿ, 2 ಮರಿ ತೊಗೊಂಬರ್ರಿ, ಆಮೇಲೆ ಸಾಕ್ರಿ. ಒಮ್ಮೆಲೆ ನೀವು 50 ಮರಿ ಹಾಕಿದ್ನೆ, 100 ಮರಿ ಹಾಕಿದ್ನೆ ಅಂದ್ರೆ ಏನಾಯಿತು? ಲಾಸ್. ದುಡ್ಡೇನು ಗಿಡ ಇರಂಗಿಲ್ಲ. ಈಗ ನಮ್ಮ ಶೆಡ್ ಐತಿ, ಶೆಡ್ಡಿನ ಮುಂದೆ ಒಂದು ಗಿಡ ನೆಡ್ತೀನಿ, ದಿನ ನೀರು ಹಾಕ್ತೀನಿ, ಒಂದು ವರ್ಷ ಆದಮೇಲೆ ರೊಕ್ಕದ ಸುರಿಮಳೆ ಬರ್ತಾವ ಅನ್ನಂಗಿಲ್ಲ. ಕಷ್ಟಪಟ್ಟು ದುಡಿಬೇಕು. 1 ರೂಪಾಯಿನೂ ಯಾರು ಕೂಡ ಒಂದು ಬ್ಯಾಂಕ್ ಒಳಗೆ ಹೋಗಿ ಸರ್ ನನಗೆ 5,000 ಡಿಪಾಸಿಟ್ ಮಾಡಿರಿ, 1 ರೂಪಾಯಿ ಕಮ್ಮಿ ಐತಿ ನಾ ಕೊಡ್ತೀನಿ ಅಂದ್ರೆ ವಾಪಸ್ ರಿಟರ್ನ್ ರೊಕ್ಕ ಕೊಡ್ತಾನವ ಬ್ಯಾಂಕಿನಾಗ. 1 ರೂಪಾಯಿ ಕೂಡ ಕಮ್ಮಿ ಇದ್ರೆ 5,000 ಅಂತ ಒಪ್ಪಂಗಿಲ್ಲ ಅಲ್ವಾ? ಹಾಗಾಗಿ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಈ ರೀತಿಯಾದ ಒಂದು ಮೋಟಿವೇಟ್ ಆಗಿ ಹುಯ್ ಅಂತ ಮಾಡಬಾರ್ದು ಯಾವುದನ್ನು ಕೂಡ. ಹಿಂದೆ ಮುಂದೆ ನೋಡಿ ಕ್ಯಾಶ್ ನಾವು ಟಗರು ಮರಿ ಸಾಕಾಣಿಕೆಯನ್ನು ಮಾಡಬೇಕು ಅಥವಾ ಕುರಿ ಸಾಕಾಣಿಕೆಯನ್ನು ಮಾಡಬೇಕು. ಈಗ ಮೊನ್ನೆ ಅಷ್ಟೇ ಒಂದು ಈಗ ಒಂದು ವಾರದ ಹಿಂದೆ, ಇದು ಒಂದು ವಾರದೊಳಗೆ ನಡೆದಿರುವಂಥ ಪ್ರೊಸೆಸಿಂಗ್ ಏನಪ್ಪ ಅಂತಂದ್ರೆ, 100 ಚಿಲ್ಲರೆ ಒಂದು ಟಗರು ಮರಿಗಳನ್ನ ತೊಗೊಂಬರ್ತಾನೆ ಆ ಹುಡುಗ, ಜವಾರಿ ಟಗರು ಮರಿಗಳನ್ನು. ಅವ ಏನು ಮಾಡ್ತಾನೆ, ಜಸ್ಟ್ ವಿಡಿಯೋ ಗಿಡಿಯೋ ನೋಡಿರ್ತಾನೆ, ನೋಡಿ ಕ್ಯಾಶ್ ಮೋಟಿವೇಟ್ ಆಗಿರ್ತಾನೆ, ನಾನು ಟಗರು ಮರಿ ಸಾಕಬೇಕು, ನಾನು ಏನೋ ಒಂದು ಮಾಡ್ಬೇಕಂತ ತೊಗೊಂಬರ್ತಾನೆ. ಅವ್ನಿಗೆ ಯಾವ ರೀತಿ ಫುಡ್ ಹಾಕ್ಬೇಕು, ಯಾವ ರೀತಿ ಮೇಂಟೈನ್ ಮಾಡ್ಬೇಕು ಅನ್ನೋದೇ ಗೊತ್ತಿರೋದಿಲ್ಲ. ಅವ ತೊಗೊಂಬರ್ತಾನೆ, ತೊಗೊಂಬಂದು 3ರಿಂದ 4 ತಿಂಗಳು ಮೇಯಿಸ್ತಾನೆ, ವಾಪಸ್ ರಿಟರ್ನ್ ಮರಿ ಮಾರಕ್ಕೆ ಹೋಗ್ತಾನೆ.
6,000, 5,500 ಕೊಟ್ಟಿದ್ದು 6,500 7,000 ರೂಪಾಯಿ. ಹೆವಿ ಖರ್ಚು ಮಾಡಿಬಿಟ್ಟನ. ದಿನಕ್ಕೊಂದು 40 ಸೇರು ಕಾಳು 100 ಮರಿಗಳಿಗೆ ಎಲ್ಲಿ ಹೋಯ್ತು, ಏನಾಯಿತು? ಇಲ್ಲಾಂದ್ರೆ ಒಂದು 350-400 ಗ್ರಾಮ್ ಒಂದು ಮರಿ ತಿಂತೈತಿ. ಅವರಿಗೆ ಗೊತ್ತೇ ಇಲ್ಲ. ಕೆಲವೊಂದು ಫುಡ್ ಒಳಗೆ ಅವ್ರು ಮಾಡಿರುವಂಥ ತಪ್ಪು. ಫುಡ್ ಒಳಗೆ ಏನು ಮಾಡ್ರಪ್ಪ ಅಂದ್ರೆ ಅವರು ಹಸಿ ಮೇವು ಹೆವಿ ಹಾಕಿಬಿಟ್ರೆ ಟಗರು ಮರಿಗಳಿಗೆ. ಹಸಿಮೇವು ಸಣ್ಣ ಮರಿಗಳಿಗೆ ಹಸಿಮೇವನ್ನು ಕೊಟ್ಟುಬಿಟ್ಟಾರ. ಒಂದು 15, 12, 13, 15 ಪುಟ್ಟಿ ಕೊಡುವಂಥದ್ದು ಸಣ್ಣಗೆ ಅದನ್ನು ಕೊಯ್ದು ಮರಿಗಳಿಗೆ ಕಷ್ಟ ಮಾತ್ರ ಹೆವಿ ಕಷ್ಟಪಟ್ಟಾರ. ಈ ರೀತಿಯಾದ ಒಂದು ಕೆಲವೊಂದು ತಪ್ಪುಗಳಿರ್ತಾವೆ. ಈ ಒಂದು ಟಗರು ಮರಿ ಸಾಕಾಣಿಕೆ ಐತಲ್ರಿ, ಕುರಿ ಸಾಕಿದಂಗಲ್ಲ. ಹೆಣ್ಣು ಕುರಿನ ಸಾಕ್ಬಿಡ್ಬೋದು ನಾವು. ಹೆಣ್ಣು ಕುರಿನ ಸಾಕಿ ಅವಕ್ರ ಮರಿಗೂ ನಾವು ಹಸಿಮೇವು ಹಾಕಿದ್ರೆ ಹಾಲಿನ ಮ್ಯಾಗ ಬಂದ್ಬಿಡುತ್ತೆ ಮರಿ, ಯಾವುದೇ ರೀತಿ ತೊಂದರೆ ಆಗಲ್ಲ ಅವಕ್ಕೆ. ಅದೇ ನಾವು ಪ್ಯಾಕ್ನೆಸ್ ಮಾಡ್ತೀವಿ ಅಂದ್ರೆ ಹಸಿಮೇವನ್ನು ಹಾಕಬಾರ್ದು. ಹಾಕಿದ್ರು ಕೂಡ ಕೆಲವೊಂದು ಗೈಡ್ ಇರ್ತೈತಿ, ಇದೇ ಇಷ್ಟೇ ಹಾಕಬೇಕು, ಇದೇ ಮೇವು ಹಾಕಬೇಕು ಅಂತ. ಆ ಥರ ಹಾಕಿದ್ರೆ ಮಾತ್ರ ಅದರ ಗ್ರೋತ್ ಬರುವಂಥದ್ದು. ಎಲ್ಲ ಗೊತ್ತಿಲ್ಲ ಈ ರೀತಿ ಮಾಡ್ಕೊಂಡ್ಬಿಡ್ತಾರೆ. ನಾನು ಏನು ಹೇಳೋದಪ್ಪ ಅಂತಂದ್ರೆ, ಯಾವುದೇ ಒಂದು ವಿಡಿಯೋ ನೋಡ್ತೀರಿ ನೀವು, ನನ್ನ ವಿಡಿಯೋ ಆಗಿರ್ಬೋದು, ನಾನು ವಿಡಿಯೋ ಮಾಡ್ತೇನೆ, ಹೌದಾ? ಆ ಒಂದು ವಿಡಿಯೋದೊಳಗೆ ಯಾವ ರೀತಿ ಸಕ್ಸಸ್ ಆಗಿದೆ ಅನ್ನೋ ವ್ಯಕ್ತಿ ಹೆಂಗೋ ಏನು ಅಂತ ನೋಡಿಕೊಂಡು ಆಮೇಲೆ ಆ ಒಂದು ಫಾಲೋ ಮಾಡ್ಬೇಕು ನಾವು. ಕೆಲವೊಬ್ಬರು ಹೇಳ್ತಿರ್ತಾರೆ, ಏ ಹನುಮಂತ ಆ ಥರ ಕೊಡ್ತಾನೆ, ಈ ಥರ ಕೊಡ್ತಾನ ಅಂತ ಹೇಳಿ. ಇಲ್ಲ, ನಾನು ಹೇಳೋದು ಯಾಕಪ್ಪ, ರಿಯಾಲಿಟಿನ ಇದ್ದಕ್ಕಿದ್ದಂಗೆ ಹೇಳಬೇಕು. ಆ ಥರ ಒಂದು ಟಗರು ಮರಿ ಸಾಕಾಣಿಕೆ ಒಳಗೆ ಅನ್ಕೊಳ್ಳಾರಷ್ಟು ಲಾಭ ಐತಿ. ಒಂದು ತಿಂಗಳಿಗೆ ನೀವು 1 ಲಕ್ಷನೂ ದುಡಿಬೋದು, 1.5 ಲಕ್ಷನೂ ದುಡಿಬೋದು, 2 ಲಕ್ಷನೂ ದುಡಿಬೋದು. ನಿಮ್ಮ ನಿಮ್ಮ ಬಜೆಟಿಗೆ ತಕ್ಕಂಗೆ ಹೋಗುತ್ತೆ. ನಾನೊಂದು ವಿಡಿಯೋ ಮಾಡಿದ್ದೆ ಮೊದಲ, ನಿಮ್ಮ ಹತ್ರ ದುಡ್ಡೇ ಇಲ್ಲಪ್ಪ ಅಂದ್ರೆ ಕೂಲಿ ಕೆಲಸ ಮಾಡಿರಿ, ಕೂಲಿ ಕೆಲಸ ಮಾಡಿ 1 ಮರಿ ತಗೋರಿ, 2 ಮರಿ ತಗೋರಿ ಅಂತಿಲ್ಲ. ಅಂಥ ಹುಡುಗರು ಆ ಒಂದು ವಿಡಿಯೋ ನೋಡ್ಕಾಸಿ ಎಷ್ಟೋ ಜನ ಹುಡುಗರು ನನಗೆ ಫೋನ್ ಮಾಡಿ, ಅಣ್ಣ ಇವತ್ತು ನಾನು 5 ಮರಿ ಸಾಕೀನಿ, ಅಣ್ಣ ಇವತ್ತು ನಾನು 8 ಮರಿ ಸಾಕೀನಿ ಸ್ವಂತ ದುಡ್ಡದೊಳಗೆ. ಯಾಕೆ ಗೊತ್ತನ್ರಿ, ಅವ್ನು ಸ್ವಂತ ದುಡ್ಡೊಳಗೆ ಒಂದು ಮರಿ ತೊಗೊಂಡು ಆ ಒಂದು ಮರಿ ಏನಾಗಿರ್ತೈತಿ, ಅದಕ್ಕೆ ಏನು ಹಾಕಬೇಕು, ಏನು ಮೆಡಿಸಿನ್ ಹಾಕಬೇಕು, ಯಾವ ರೀತಿ ಲಿವರ್ ಟಾನಿಕ್ ಕೊಡಬೇಕು, ಯಾವ ರೀತಿ ಗ್ರೋತ್ ಮಾಡಬೇಕು ಅನ್ನೋದೆಲ್ಲ ತಿಳ್ಕೊಂಡಿರ್ತಾನೆ ನಾವು. ಅಲ್ಲಿಂದ 2 ಮರಿ ತೊಗೊಂತಾನೆ, 3 ಮರಿ ತೊಗೊಂಡು 10 ಮರಿ ತೊಗೊಂಡ್ರು ಅವ್ನಿಗೆ ಕೆಪಾಸಿಟಿ ಇರ್ತೈತಿ ಇದನ್ನ ಹೆಂಗೆ ಮೇಂಟೈನ್ ಮಾಡ್ಬೇಕಂತೇಳಿ. ಯಾಕಂದ್ರೆ ಕಷ್ಟಪಟ್ಟು ಬೆವ್ರು ನೀರು ಹರಿಸಿ ದುಡ್ಡದು ಅದನ್ನು ಲಾಸ್ ಮಾಡ್ಕೊಳಕ್ಕೆ ಅವಾಗ ಚಾನ್ಸ್ ಇರಂಗಿಲ್ಲ, ಅವ್ರು ಬಿಡಂಗಿಲ್ಲ ಅದನ್ನು. ಏನಾದರೂ ಪಟ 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 ಇದು ಮಾಡ್ತಿರ್ತಾರೆ. ಹಂಗಾಗಿ 10 ಮರಿ ತೊಗೊಂಡು, 20 ಮರಿ ತೊಗೊಂಡು, 30 ತೊಗೊಂಡ್ರು ಅವ್ನು ಮೇಂಟೈನ್ ಮಾಡ್ಬೋದು, ಹೌದಾ? ಫಸ್ಟಿಗೆ ನಾವು ಏನು ಮಾಡ್ತೀವಪ್ಪ, 1ನೇ ಕ್ಲಾಸ್ 1ನೇ ತರಗತಿಯಿಂದ ನಾವು ಶಾಲೆಗೆ ಹೋಗ್ತೀವಿ. ಒಮ್ಮೆಲೆ ನಾವು 10ನೇ ಕ್ಲಾಸಿಗೆ ತರಗತಿ ಹೋಗಿ 10ನೇ ಕ್ಲಾಸ್ ಎಕ್ಸಾಮ್ ಬರೀ ಅಂದ್ರೆ ಬರಿತೀವಿ ನಾವು, ಬರೆಯೋಕ್ಕಾಗಲ್ಲ, ಏನೇನೋ ಮಾಡ್ಕ್ಯಾಶ್ ಬಂದುಬಿಡ್ತೀವಿ. ಅವಾಗ ಏನಂತ ಫೇಲ್ ಇಷ್ಟೇ ಅಂತಂದು ಹೇಳ್ತೀನಿ. ಯಾರೋ ಟಗರು ಮರಿ ಸಾಕ್ಯಾರ ಅಂತ ಹೇಳ್ಕೇಸಿ ಅವ್ರು ನೋಡಿ ಮೋಟಿವೇಟ್ ಆಗಿ ನೀವು ಟಗರು ಮರಿ ಸಾಕಬೇಡ್ರಿ. ಇದರ ಕೆಲವೊಂದು ವಿಷಯಗಳು ಇರ್ತಾವೆ, ನಾನು ಎಷ್ಟು ಹೇಳಿದ್ರು ಕಡಿಮೆನೇ. ಯಾಕಂದ್ರೆ ನನ್ನ ಎಲ್ಲ ಹಳೆ ವಿಡಿಯೋ ಚೆಕ್ ಮಾಡಿಬಿಡ್ರಿ ನೀವು, A to Z ನಿಮಗೆಲ್ಲ ಗೊತ್ತಾಗ್ಬಿಡುತ್ತೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು. ನೀವು ಮೊದಲಿನಿಂದ ಒಂದು ವಿಡಿಯೋ ನೋಡ್ಕೊಂಬಂದ್ಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತೆ ಮರಿಗಳನ್ನ ಯಾವ ರೀತಿ ಸಾಕಬೇಕು, ಯಾವ ರೀತಿ ತರಬೇಕು, ಯಾವ ರೀತಿ ಸೇಲ್ ಮಾಡಬೇಕು ಅಂತೇಳಿ. ಓಕೆನಾ ದೋಸ್ತರ, ಈ ಒಂದು ವಿಡಿಯೋ ಸಣ್ಣದಾಗಿ ಮಾಡಿದ್ ನಾನು. ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ನಿಮ್ಮೇನು ಅನಿಸಿಕೆ ಅಂತ ನಾನು ಕಾಮೆಂಟ್ ಮಾಡಿ ತಿಳಿಸ್ರಿ. ನಾನು ವಿಡಿಯೋ ಮುಗ್ಸಾಕತ್ತೆ. ನಮಸ್ಕಾರ.
ದೋಸ್ತರ, ನಿಮ್ಗೇನ್ರ ಕುರಿ ಕೂದಲು ಕಟ್ ಮಾಡೋಕೆ ಮಷಿನ್ ಬೇಕಿತ್ತಪ್ಪ ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಆರ್ಡ್ರ್ ಮಾಡಿಕೊಡ್ರಿ. ಮಷಿನ್ ನಾನೇ ನಿಮ್ಗೆ ಕಳಿಸಿಕೊಡ್ತೇನೆ.
ನಡಿ ನಡಿ ನಡಿ.